ಏಪ್ರಿಲ್ ತಿಂಗಳಲ್ಲಿ ಕುಂಭರಾಶಿಗಾಗಿ ಭವಿಷ್ಯವು ಕೆಲವು ಪ್ರಮುಖ ಅವಕಾಶಗಳನ್ನು ಮತ್ತು ಅವಶ್ಯಕತೆಗಳನ್ನು ತರುತ್ತದೆ. ಈ ತಿಂಗಳಲ್ಲಿ ನೀವು ಅನೇಕ ಭದ್ರತೆ ಮತ್ತು ಸವಾಲುಗಳನ್ನು ಎದುರಿಸಬಹುದು, ಆದರೆ ನಿಮ್ಮ ಧೈರ್ಯ ಮತ್ತು ಸೂಕ್ತ ನಿರ್ಧಾರಗಳಿಂದ ಅದನ್ನು ಯಶಸ್ವಿಯಾಗಿ ಹತ್ತಿಕೊಳ್ಳಬಹುದು. ಕೆಳಗಿನ ಅಂಶಗಳಲ್ಲಿ ನಿಮ್ಮ ಏಪ್ರಿಲ್ ತಿಂಗಳ ಭವಿಷ್ಯವನ್ನು ವಿವರಿಸಲಾಗಿದೆ, ನೋಡೋಣ. 1. ಆರ್ಥಿಕ ಸ್ಥಿತಿ. ಈ ತಿಂಗಳಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಗೆ ಸ್ವಲ್ಪ ಗೈರುದೃಷ್ಟಿ ಇರಬಹುದು. ಖರ್ಚುಗಳು ಹೆಚ್ಚುವ ಸಾಧ್ಯತೆಗಳಿವೆ, ಆದರೆ ಆದಾಯವೂ ಕೂಡ ಹೆಚ್ಚಬಹುದು. ಹೂಡಿಕೆ ಅಥವಾ ಹೊಸ ಉದ್ಯಮದ ಮೂಲಕ ಹಣ ವೀಕ್ಷಿಸಲು ಅವಕಾಶಗಳು ಇರುತ್ತದೆ. ಆದಾಯ ಮತ್ತು ಖರ್ಚುಗಳ ನಿರ್ವಹಣೆ ಸೂಕ್ತ ಯೋಜನೆಗಳನ್ನು ಅನುಸರಿಸುವುದು ಅತ್ಯಂತ ಮುಖ್ಯ. ಹಣಕಾಸು ನಿರ್ವಹಣೆಗೆ ಗಮನ ಕೊಡುವುದರಿಂದ ನೀವು ಯಾವುದೇ ಆರ್ಥಿಕ ತೊಂದರೆಗಳಿಂದ ದೂರವಾಗಬಹುದು. 2. ವೃತ್ತಿ ಮತ್ತು ಉದ್ಯಮ. ಉದ್ಯಮ ಅಥವಾ ವೃತ್ತಿಯಲ್ಲಿ ಹೊಸ ಅವಕಾಶಗಳು ಮೂಡುವ ಸಾಧ್ಯತೆ ಇದೆ. ನಿಮ್ಮ ಕೌಶಲ್ಯ ಮತ್ತು ಕಾರ್ಯಪಟುತ್ವದಿಂದ ನೀವು ಉತ್ತುಂಗ ಸಾಧಿಸಬಹುದು. ಜವಾಬ್ದಾರಿಗಳನ್ನು ಹೆಚ್ಚಿಸಬಹುದು, ಆದರೆ ಅದರಿಂದ ಉತ್ತಮ ಫಲಿತಾಂಶಗಳು ದೊರಕುತ್ತದೆ. ಸ್ವತಂತ್ರವಾಗಿ ಕೆಲಸ ಮಾಡುವುದಕ್ಕಿಂತ ಇತರರೊಂದಿಗೆ ಸಹಕಾರ ಮಾಡುವುದು ಪ್ರಯೋಜನಕಾರಿಯಾಗಿದೆ. ತಂಡದಲ್ಲಿ ಉತ್ತಮ ಸಂವಹನ ಮತ್ತು ಕೆಲಸದ ಪ್ರಗತಿ ನಿಮಗೆ ಯಶಸ್ಸು ತರುತ್ತದೆ. 3. ಸಂಬಂಧಗಳು ಮತ್ತು ವೈಯಕ್ತಿಕ ಜೀವನ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಸಮಯ ಮಿತಿಯುತವಾಗಿ ನೆಮ್ಮದಿ ಕಳೆಯಲು ಪ್ರಯತ್ನಿಸಬೇಕು. ಏಪ್ರಿಲ್ ತಿಂಗಳಲ್ಲಿ ಸಕಾರಾತ್ಮಕ ಹಾಗೂ ಪ್ರೋತ್ಸಾಹಕ ಸಂಬಂಧಗಳಿಗೆ ಸರಿಯಾದ ಸಮಯವಾಗಿದೆ. ನಿಮ್ಮ ಸಂಬಂಧಗಳಲ್ಲಿ ಖಚಿತತೆ ಮತ್ತು ವಿವೇಕದ ಮಾತುಗಳನ್ನು ಬಳಸಲು ಪ್ರಯತ್ನಿಸಿ. ಕೆಲವು ಸಂದರ್ಭಗಳಲ್ಲಿ ತಪ್ಪು ಸಹಾನುಭೂತಿ ಅಥವಾ ಅಸಹಕಾರದಿಂದ ದೂರವಿರಿ. 4. ಆರೋಗ್ಯ ಮತ್ತು ಮನೋಸ್ಥಿತಿ. ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಆರೋಗ್ಯದ ಮೇಲೆಯೂ ಗಮನ ನೀಡುವುದು ಅಗತ್ಯ. ಹೆಚ್ಚು ಒತ್ತಡ ಅಥವಾ ನಿರಂತರ ಕೆಲಸದಿಂದ ನಿಮಗೆ ಶರೀರ ಮತ್ತು ಮನಸ್ಸು ಮುಚ್ಚಿ ಬರುತ್ತದೆ. ವಿಶ್ರಾಂತಿ ಮತ್ತು ಸರಿಯಾದ ಆಹಾರ ಸೇವನೆ ಇದರಿಂದ ದೂರವಿಡುತ್ತದೆ. ದಿನಚರಿಯಲ್ಲಿ ಧ್ಯಾನ ಅಥವಾ ಸರಿಯಾದ ಪ್ರಾರ್ಥನೆ ನಿಮಗೆ ಶಾಂತಿಯನ್ನು ನೀಡಬಹುದು. 5. ಆಧ್ಯಾತ್ಮಿಕ ಜೀವನ. ಈ ತಿಂಗಳಲ್ಲಿ ನೀವು ಹೆಚ್ಚು ಆಧ್ಯಾತ್ಮಿಕತೆಯತ್ತ ಗಮನ ಹರಿಸಬಹುದು. ಧ್ಯಾನ, ಪ್ರಾರ್ಥನೆ ಅಥವಾ ಧಾರ್ಮಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವುದರಿಂದ ನಿಮ್ಮ ಆತ್ಮಶಾಂತಿ ಮತ್ತು ಧೈರ್ಯ ಹೆಚ್ಚಬಹುದು. ತೀರ್ಮಾನಗಳು ಮತ್ತು ಯೋಜನೆಗಳು. ಏಪ್ರಿಲ್ ತಿಂಗಳಲ್ಲಿ ನೀವು ಹೆಚ್ಚಿನ ತೀರ್ಮಾನಗಳನ್ನು ತೆಗೆದುಕೊಳ್ಳಬಹುದು. ಆದಾಗ್ಯೂ, ಅದಕ್ಕೆ ಮುನ್ನ ಜ್ಞಾನದೊಂದಿಗೆ ಸಮಗ್ರ ವಿಶ್ಲೇಷಣೆ ಮಾಡಿ ಹೆಚ್ಚಿನ ತೂಗುಬಾರಿಕೆಯ ನಿರ್ಧಾರಗಳನ್ನು ವಾಚಕವಾಗಿ ತಾಳುವುದು ಉತ್ತಮ.
ಒಟ್ಟಾರೆ 2025ನೇ ಏಪ್ರಿಲ್ ತಿಂಗಳು ಕುಂಭರಾಶಿಗೆ ಸವಾಲುಗಳ ಜೊತೆಗೆ ಅವಕಾಶಗಳನ್ನು ಕೂಡ ಒದಗಿಸುತ್ತದೆ. ನೀವು ನಿಮ್ಮ ಸಾಮರ್ಥ್ಯ ಮತ್ತು ಧೈರ್ಯದಿಂದ ಆರ್ಥಿಕ, ವೈಯಕ್ತಿಕ ಮತ್ತು ವೃತ್ತಿ ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯಲು ಸಾಧ್ಯ. Please like, share and subscribe my channel for more interesting videos. ಧನ್ಯವಾದಗಳು.